ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನ ಪೊಲೀಸರು ತನಿಖೆಗೆ ಅವರು ಖಾಸಗಿ ವಾಹನದಲ್ಲಿ ಕರ್ಕೊಂಡು ಬರಬೇಕಾದ್ರೂ ಕೂಡ ನನಗೇನಾದರೆ ಸರ್ಕಾರನೇ ಇದಕ್ಕೆ ಹೊಣೆ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಅಂದರೆ SIT ತನಿಖೆಯನ್ನು ದಿಕ್ಕು ತಪ್ಪಿಸಲಿಕ್ಕೆ ಪೊಲೀಸರು ನನ್ನ ಮೇಲೆ ಈ ರೀತಿ ಕೇಸ್ ಹಾಕ್ತೀರ ಅನ್ನೋದು ಕೂಡ ಆರೋಪವನ್ನು ಮಾಡಿದರು.
ಅಲ್ಲ, ನಮಗೆ ಇರೋ ಮಾಹಿತಿ ಪ್ರಕಾರ ಒಂದಷ್ಟು ಒತ್ತಡಗಳಿದೆ ಸರ್. ಅದು ಮಹೇಶ್ ತಿಮರೋಡಿಯವರನ್ನು ಅರೆಸ್ಟ್ ಮಾಡಲಿಕ್ಕೆ ಒತ್ತಡ ಖಂಡಿತ ಇದೆ, ಸಮೀರ್ನವ್ರನ್ನ ಅರೆಸ್ಟ್ ಮಾಡಲಿಕ್ಕೂ ಒತ್ತಡ ಇದೆ. ಆದರೆ ಮಾತಾಡಿರ್ತಕ್ಕಂಥ ವಿಷಯಗಳು ಇವತ್ತಿನ ಸಮಾಜಕ್ಕೆ ಕೆಟ್ಟದ್ದಾಗಿದ್ದರೆ ಅಥವಾ ಈ ಪ್ರಕರಣಕ್ಕೆ ವಿರುದ್ಧವಾಗಿದ್ದರೆ, ವ್ಯತಿರಿಕ್ತವಾಗಿದ್ದರೆ ಮಾತ್ರ ನೀವು ಅರೆಸ್ಟ್ ಮಾಡ್ಬೋದು. ಆದರೆ ಅವರೆಲ್ಲ ಒಂದು ಕಡೆ ಒಂದು ಹೋರಾಟ ಮಾಡ್ತಾಯಿದ್ರೆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಯಾವುದೂ ಆಗಬಾರ್ದು. ಒಂದು ಅವ್ರೇನು ಕೇಳ್ತಿದ್ದಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಿದ್ದಾರೆ. ಅದು ಇನ್ನೂ ಒಂದು ಹೇಳಿದ್ರು, ಅವ್ರಿಗೆಲ್ಲೋ ಹೊರದೇಶದಿಂದ ದುಡ್ಡು ಬರ್ತಾ ಇದೆ, ಅವ್ರ್ಯಾರೋ ಕಮ್ಯುನಿಸ್ಟ್ ಪಾರ್ಟಿ ಜೊತೆ ಹೊಂದಾಣಿಕೆ ಆಗಿದ್ದಾರೆ, ಇನ್ಯಾರೋ ಕಾಂಗ್ರೆಸ್ನವ್ರು ಅವ್ರಿಗೆ ಫೀಡ್ ಮಾಡ್ತಿದ್ದಾರೆ, ಅವ್ರು ಯಾರೋ ಸೆಂಥಿಲ್ ಕುಮಾರ್ ಅಂತ MP ಜೊತೆ ಇದ್ದಾರೆ, ಈ ರೀತಿ ಎಲ್ಲ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡಿ ಒಂದು FIR ಮಾಡಿಕೊಂಡು ನೋ ಇಶ್ಯೂಸ್. ಆ ರೀತಿ ಮಾಡಿದರೆ ಅದು ತಪ್ಪೆ, ಮಾಡಿ ಇನ್ವೆಸ್ಟಿಗೇಷನ್ನು, ಅದರಿಂದ ರಿಪೋರ್ಟ್ ತೊಗೊಂಡು ಆಮೇಲೆ FIR ತೊಗೊಂಡು ಅರೆಸ್ಟ್ ಮಾಡಿ. ಆದರೆ ಈಗ ನೀವು ಈಗ ಮಾಡಿರ್ತಕ್ಕಂಥದ್ದನ್ನು ಏನೋ ಮಾತಾಡಿದ್ರು, ನೀವು ಹಾಗೆ ನೋಡಿದ್ರೆ BL Santosh ಅವ್ರ ಮೇಲೆ ಅನೇಕ ದೊಡ್ಡ ಮಟ್ಟದ ಆಪಾದನೆ ಇತ್ತು. ನೀವು ಆಂಧ್ರ ಪ್ರದೇಶದಲ್ಲಿ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಿದಾಗ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗಿತ್ತು. ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡ್ರು. ಈಗ ಬೇಲ್ ತಗೊಳ್ಳಿಕ್ಕೆ ಎಲ್ಲ ಅವಕಾಶಗಳಿದೆ, ಏನಿಲ್ಲ. ಇದು ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ನಾವು ಮಾತಾಡೋಕ್ಕೆ ಅವಕಾಶ ಇದೆ, ಮಾತಾಡಲೇಬೋದು, ಮಾತಾಡಲಿಕ್ಕೆಲ್ಲ ಅವಕಾಶಗಳಿದ್ದಾವೆ. ಆದರೆ ತಪ್ಪು ಮಾತಾಡಿದರೆ ಮಾತ್ರ ಶಿಕ್ಷೆ ಆಗಬೇಕು. ಆದರೆ ಈ ಪ್ರಕರಣದಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗಿದ್ದರೆ ಅದರಿಂದ ಒತ್ತಡ ಇದೆ, ಡೌಟೇ ಬೇಡ, ಒತ್ತಡ ಇದೆ. ಇವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಆ ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತದೆ ಅನ್ನೋದು ಸತ್ಯ.
ನಿಜವಾಗಿ ಎಲ್ರಿಗೂ ಒಂದೇ ರೀತಿ ನ್ಯಾಯ ಅಂತ ಹೇಳಿ ಹೇಳೋದಾದರೆ ಯಾರ್ಯಾರ ವಿರುದ್ಧ ಮತ್ತೆ ಈಗ ದೂರು ದಾಖಲಾಗಬೇಕು ಅಂತೇಳಿ ನೀವು ಹೇಳ್ತೀರಿ?
ಅಲ್ಲ, ಈಗ ನೀವು ಹಾಗೆ ನೋಡಿದ್ರೆ ಅನೇಕ ಯೂಟ್ಯೂಬ್ ಚಾನಲ್ಸ್ಗಳು ಈ ವಿಷಯಗಳನ್ನು ಭಾಳ ದೊಡ್ಡ ಮಟ್ಟಕ್ಕೆ ಮುನ್ನೆಲೆಗೆ ತಗೊಂಬಂದಿತ್ತು. ಆ ಯೂಟ್ಯೂಬರ್ಸ್ ಇಲ್ಲದೆ ಹೋಗಿದ್ದಿದ್ರೆ ಈ ಪ್ರಕರಣ ಮುನ್ನೆಲೆಗೆ ಬರ್ತಾ ಇರಲಿಲ್ಲ. ಮೇನ್ ಸ್ಟ್ರೀಮ್ ಯಾವುದೇ ಚಾನಲ್ಗಳು ಕೂಡ ಈ ಪ್ರಕರಣವನ್ನು ತೋರಿಸ್ಲಿಕ್ಕೆ ಪ್ರಯತ್ನನೇ ಪಡಲಿಲ್ಲ. ಅಂಥ ಸಂದರ್ಭದಲ್ಲಿ ಯೂಟ್ಯೂಬರ್ಸ್ ಏನೋ ಒಂದಷ್ಟು ಪ್ರಯತ್ನ ಪಡೆದ್ರೆ ಈಗ ಮಾತ್ರ ನೀವು ಮೇಲ್ಬಿದ್ದು ಮೇಲ್ಬಿದ್ದು ನೀವು ಟೆಲಿಕಾಸ್ಟ್ ಮಾಡ್ತಾಯಿದ್ರಿ, ಮೇಲ್ಬಿದ್ದು ಮೇಲ್ಬಿದ್ದು ನೀವು ಆ ಪ್ರಕರಣವನ್ನು ಕೈಗೆತ್ಕೊಂಡಿದ್ರಿ. ಹೇಗೆ? ಆವಾಗ ನೀವು ಸುಮ್ಮನೆ ಕೂತಿದ್ರಲ್ಲ, ಈ ಪ್ರಕರಣದ ಬಗ್ಗೆ ಎಲ್ಲೋ ಒಂದು ಕಡೆ ಅಲ್ಲೋ ಎಲ್ಲೋ ಒಂದು ಕಡೆ ಗೊತ್ತು ಗೊತ್ತಿಲ್ಲದಂಗೆ ತೋರಿಸಿ ಬಿಟ್ಟಿದ್ರೆ ಹೊರತು ನೀವು ದೊಡ್ಡ ಮಟ್ಟಕ್ಕೆ ಅವತ್ತು ಮಾಧ್ಯಮ ಒಂದು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಬೋದಾಯಿತು. ಅವತ್ತಿನ ವಸಂತ್ ಬಂಗೇರ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ನೋಡಿದೆ ಈಗ ನಾನು ರೀಸೆಂಟ್ಲಿ, ಏನಂತ ಹೇಳಿದ್ದಾರೆ, ಇದರಲ್ಲಿ ಸಂತೋಷ್ ರಾವ್ ಯಾವುದೇ ಕಾರಣಕ್ಕೂ ಆರೋಪಿ ಅಲ್ಲ ಅವರು, ನನಗೆ ಗೊತ್ತಿದೆ ಸತ್ಯ ಅಂತ ಹೇಳಿದರು. ಅವತ್ತಿನ ಶಾಸಕರು 5 ಬಾರಿ ಏನೋ ಗೆದ್ದಿದ್ರು, 4ರಿಂದ 5 ಬಾರಿ ಗೆದ್ದಂಥ ವಸಂತ್ ಬಂಗೇರವರು ಆ ಮಾತನ್ನು ಹೇಳ್ತಾರೆ.
ಅದೆಲ್ಲ ನೀವು ನೋಡಿದಿರಿ. ಅಂದರೆ ಇವತ್ತು ಯೂಟ್ಯೂಬರ್ಸ್ಗಳು ದೊಡ್ಡ ಮಟ್ಟದ ಬೆಳಕನ್ನು ಚೆಲ್ಲುವಲ್ಲಿ ಪ್ರಯತ್ನ ಪಡ್ತೇವೆ. ಅದರಿಂದ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಡೌಟೇ ಬೇಡ. ಈಗ ನೀವು ಅವ್ರ ಮೇಲೆಲ್ಲ, ಈಗ ಯೂಟ್ಯೂಬರ್ಸ್ ಮೇಲೆಲ್ಲ ಅಟ್ಯಾಕ್ ಮಾಡ್ತಾ ಇರ್ತಕ್ಕಂಥ ಅದನ್ನು ಒಪ್ಲಿಕ್ಕಾಗಲ್ಲ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.